ಮದುವೆಯಾಗಿ ಕೇವಲ ಹದಿನೈದು ದಿನಗಳು ಕಳೆಯದೆ ವಿವಾಹಿತ ಮಹಿಳೆಗೆ ವರದಕ್ಷಿಣೆ ಕಿರುಕುಳ ನೀಡುತ್ತಿರುವ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯಚ್ಚನಹಳ್ಳಿ ಗ್ರಾಮದಲ್ಲಿ ಕೇಳಿಬರ್ತಾ ಇದೆ. ಯಚ್ಚನಹಳ್ಳಿ ಗ್ರಾಮದ ಮಹಿಳೆ ಆಯಿಷಾ ಬೇಗಂ ಮಾತನಾಡಿ, ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ನಮ್ಮ ತವರು ಮನೆಯಾಗಿದ್ದು, ಶ್ರೀನಿವಾಸಪುರ ತಾಲೂಕಿನ ಯಚ್ಚನಹಳ್ಳಿ ಗ್ರಾಮಕ್ಕೆ ನನ್ನನ್ನು ಮದುವೆ ಮಾಡಿಕೊಟ್ಟಿದ್ದು, ನನಗೆ ಮದುವೆಯಾಗಿ ಕೇವಲ ನಾಲ್ಕು ತಿಂಗಳಾಗಿದೆ. ನನ್ನ ಗಂಡ ಪದೇ ಪದೇ ಹೊಡಿತಿದ್ದಾನೆ. ಮದುವೆಯಾದ ಹದಿನೈದು ದಿನ ಮಾತ್ರ ಸುಮ್ಮನಿದ್ದ, ನಂತರ ತವರು ಮನೆಯಿಂದ ಹಣ ತರುವಂತೆ ಪೀಡಿಸ್ತಾ ಇದ್ದಾನೆ. ಇಲ್ಲವಾದ್ರೆ ನೀನ್ ನನಗೆ ಬೇಡ, ನೀನ್ ಚೆನ್ನಾಗಿಲ್ಲ, ಹಣ ತಂದ್ರೆ ಮಾತ್ರ, ಇಲ್ಲವಾದ್ರೆ ಬೇಡ ಅಂತ ಕಿರುಕುಳ ನೀಡ್ತಿದ್ದಾನೆ. ಅವರ ಕುಟುಂಬದ ನಾಲ್ಕು ಜನರು ಪ್ರತಿನಿತ್ಯ ಹೊಡಿತಾರೆ ಅಂತ ಆರೋಪಿಸಿ ಮಹಿಳೆ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದು, ಪೊಲೀಸ್ ಇಲಾಖಾ ಅಧಿಕಾರಿಗಳು ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಮನವಿ ಸಹ ಮಾಡಿಕೊಂಡಿದ್ದಾರೆ. ಮಹಿಳೆಯ ಪೋಷಕರಾದ ಅಂಜದ್ ಬೇಗ್ ಮತ್ತು ನೂರ್ಜಾನ್ ಅನ್ನೋರು ಅಳಿಯನ ವಿರುದ್ಧ ಆರೋಪಿಸಿ ಮಾತನಾಡಿ, ನಮ್ಮ ಮಗಳನ್ನ ಶ್ರೀನಿವಾಸಪುರ ತಾಲೂಕಿನ ಯಚ್ಚನಹಳ್ಳಿ ಗ್ರಾಮದ ಮೌಲಾ ಅನ್ನೋ ವ್ಯಕ್ತಿಗೆ ಮಾರ್ಚ್ ಒಂದರಂದು ಚಿಂತಾಮಣಿ ಪಟ್ಟಣದ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡಿಕೊಟ್ಟಿದ್ದೇವೆ. ಅವರ ಕುಟುಂಬಸ್ಥರು ಎಲ್ಲರೂ ಬಂದು ನೋಡಿದ ನಂತರ ಒಪ್ಪಿಗೆ ಮಾಡಿಕೊಂಡು ನಂತರ ಮದುವೆ ಮಾಡಿಕೊಟ್ಟಿದ್ದು, ಈಗ ನೀನ್ ಚೆನ್ನಾಗಿಲ್ಲ, ಹಣ ತಂದ್ರೆ ಮನೆಯಲ್ಲಿರು, ಇಲ್ಲವಾದ್ರೆ ಬೇಡ ಅಂತ ಪ್ರತಿದಿನ ಹೊಡಿತಿದ್ದಾರೆ ಅಂತ ಆರೋಪವನ್ನು ಮಾಡ್ತಿದ್ದಾರೆ.
ಅವರು ನಾಲ್ಕೈದು ಸತ ಬಂದು ನಮ್ಮ ಮಗುಗೆ ನೋಡ್ಕೊಂಡು ಹೋದ್ರಣ್ಣ. ಚೆನ್ನಾಗಿ ಮದುವೆ ಮಾಡ್ಕೊಟ್ವಿ.
रोनक सीताफल बोलती बोलती रहीछ।
ಎಷ್ಟು ಎಷ್ಟು ತಿಂಗಳಾಯ್ತಮ್ಮ ಮದುವೆ ಮಾಡಿ?
ನಾಲ್ಕು ತಿಂಗಳಾಯ್ತು ಅಷ್ಟೆ.
ಈಗ ಏನು ಪ್ರಾಬ್ಲಮ್ ಏನಮ್ಮ? ಏನಾಗ್ತಿದೆ ಪ್ರಾಬ್ಲಮ್?
ಏನಿಲ್ಲ, ಅವ್ರು ಸುಮ್ಮ ಸುಮ್ಮನೆ ಹೊಡೆಯೋದು, ಕಾಸು ತಗೊಂಡು ಬಾ ಅದು ಇದು ಅಂತ ಹೇಳೋದು. ದಿನಾನು ಅವ್ರು ಟಾರ್ಚರ್ ಕೊಟ್ಟರೆ ಮಾತ್ರನೇ ಫೋನ್ ಮಾಡೋದು ನಮ್ಗೆ, ಇಲ್ದಿದ್ರೆ ಏನಕ್ಕೆ ಫೋನ್ ಮಾಡ್ತಾರೆ? ಫೋನ್ ಮಾಡ್ತೀಯಾ ಅದು ಇದು, ಬೇರೆಯವ್ರಿಗೂ ಫೋನ್ ಮಾಡ್ದು, ನಮಗೂ ಫೋನ್ ಮಾಡಬಾರ್ದು. ಅಮ್ಮನು ಯಾರಿಗೂ ಇದು ಫೋನ್ ಮಾಡಬಾರ್ದು. ನಾಲ್ಕು ಲಕ್ಷ ತಗೊಂಡು ಬಾ, ಮೂರು ಲಕ್ಷ ತಗೊಂಡು ಬಾ, ನೀನು ಚೆನ್ನಾಗಿ ಇಟ್ಕೊಂಡು ಇಲ್ದಾದ್ರೆ ಹೊಡೆಯೋದು ನಿನ್ಕ. ಇದು ಅದು ಇದು ಪಾತ್ರೆ ಕೊಟ್ಟಿದ್ವಿ ಸ್ಟೀಲ್ದು ದೊಡ್ಡದು, ಅದಕ್ಕೆ ತುಂಬಿಡ್ತೀನಿ ನಿನಗೆ ತುಕಡ ಮಾಡಿ ಅನ್ನೋದು. ಚಾಕ್ ಹಿಡ್ಕೊಂಡು ನೆನ್ನೆ ಎಲ್ಲ ಭಾನುವಾರ ರಾತ್ರಿ ಎಲ್ಲ ಸುತ್ತಾಡಿದ್ದಾನೆ ಹೊಡಿಯೋಕ. ಬೆಳಿಗ್ಗೆ ಊರು ಅಲ್ಲೆಲ್ಲ ಹೇಳಿ ಫೋನ್ ಮಾಡಿ ನಮ್ಗೆ ಕಳಿಸಿರೋದು. ನಿನ್ನೆ ಕರ್ಕೊಂಡು ಬರೋವಾಗ ಎಲ್ಲೋ ಬಿಟ್ಬಿಟ್ಟಿದ್ದಾರೆ. ಅಲ್ಲಿಂದ ಕರ್ಕೊಂಡು ಬಂದು ನಾವಿಲ್ಲಿ ಅಡ್ಮಿಟ್ ಮಾಡಿದ್ವಿ. ಏನು ಸ್ವಲ್ಪನೂ ಕಡಿಮೆ ಮಾಡ್ದಿದ್ರೆ ನಾವು ಕೂಲಿ ನಾಲಿ ಮಾಡಿ ತಿನ್ನೋರು. ನಮಗೂ ಏನಿಲ್ಲ, ನಮಗೇನು ಆಸ್ತಿ ಪಾಸ್ತಿ ಇಲ್ಲ, ನಾವು ಬಾಡಿಗೆ ಮನೆಯಲ್ಲಿ ಇರೋದು. ನಮಗೂ ಇನ್ನೂ ಎರಡು ಮಕ್ಕಳೈತೆ. ನಮ್ಮ ಯಜಮಾನ್ ಕೈಲ ಬಿ ಪಿ ಅವ್ರ ಪೇಷಂಟ್ ಅವರು. ವಾರಕ್ಕೆ ಎಂಟುನೂರು ರೂಪಾಯಿ ಮಾತ್ರ ಬೇಕು ನಮ್ಗೆ. ಎರಡು ಮಕ್ಕಳು ಕೂಲಿ ಮಾಡೋದು, ನಾವು ಕೂಲಿ ಮಾಡೋದು. ಹದಿನೈದು ಲಕ್ಷ ಸಾಲ ಮಾಡಿ ನಾನು ಮದುವೆ ಮಾಡಿರೋದು. ನಮಗೂ ನ್ಯಾಯ ಮಾಡಿಕೊಡಿ ಸರ್. ಇಂಥದ್ದು ಇದು ನಮಗೂ ಬೇಡ. ನ್ಯಾಯವಾಗಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಇಲ್ಲದೆ ಹೋದರೆ ನೀವು ಏನು ಮಾಡ್ತೀರಾ ಅದು ಮಾಡಿ.
ನಿಮ್ಮ ಅಳಿಯ ಹೆಸರೇನಮ್ಮ?
ಮೌಲಾ ಖಾನ್.
ಎಷ್ಟು ತಿಂಗಳಾಯ್ತಮ್ಮ ಮದುವೆ ಆಗಿ?
ನಾಲ್ಕು ತಿಂಗಳಾಯಿತು. ಮಾರ್ಚ್ ಒಂದನೇ ತಾರೀಕು ಮದುವೆ ಮಾಡಿರೋದು.
ನಾಲ್ಕು ತಿಂಗಳಿಂದ ಎಷ್ಟು ತಿಂಗಳು ಚೆನ್ನಾಗಿದ್ರಮ್ಮ?
ಒಂದು ವಾರ ಚೆನ್ನಾಗಿದ್ನು ಅಷ್ಟೇ ಸರ್, ಒಂದು ವಾರ ಹದಿನೈದು ದಿವಸ ಅಷ್ಟೇ. ಆಮೇಲಿನಿಂದ ಇದು ಎಲ್ಲ ಹೊಡಿಯೋ ಜಾಗ ಹೊಡೆದಿದ್ರೆ ಜಾಗ ಎಲ್ಲ ಹೊಡೆಯೋದು ಅವರು. ನಾಲ್ಕು ನಾಲ್ಕು ಜನ ಸೇರ್ಸ್ಕೊಂಡು ಅವ್ರ ಮಾಮ ಹೊಡಿ ಹೊಡಿ ಅಂದ್ರೆ ಇವ್ರು ನಾಲ್ಕು ಜನ ಸೇರ್ಸ್ಕೊಂಡು ಹೊಡಿಯೋದು.
ಆ ಊರವರು ಪಂಚಾಯತ್
ಈ ವಿಚಾರವಾಗಿ ಪೊಲೀಸ್ ಪೊಲೀಸ್ ಸ್ಟೇಷನ್ ಏನೋ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ರಾ ಮೊದಲು?
ಯಾರು ನಾಲ್ಕು ಜನ? ಯಾರು?
ಇಲ್ಲ, ಊರಿನಲ್ಲಿ ಪಂಚಾಯತ ಎಲ್ಲ ಮಾಡಿ ನಾಲ್ಕು ಐದು ಸತ ಒಂಬತ್ತು ಸತಿ ಪಂಚಾಯತ ಎಲ್ಲ ಮಾಡಿದ್ವಿ.
ಆರು ಸತಿ ಮಾಡಿದ್ವಿ.
ನಮ್ಮ ತಾಯಿ ಮನೆಯವ್ರು ಎಲ್ಲರೂ ಬಂದಿದ್ರು.
ಯಾರು ನಾಲ್ಕು ಜನ ಯಾರು ಹೊಡೆಯೋದು?
ಅಲ್ಲಿನೂ ಅವರು ಹಸಿನ ಹುಸ್ನ ಅಮ್ಮಾಜಾನ್ ಜಾಸ್ತಿ ನೆನ್ನೆ ಎಲ್ಲ ಮನೆ ಇಲ್ಲಿ ಇಟ್ಕೊಂಡಿರೋದಂತೆ. ಬಿಡು ಬಿಡು ಅಂದ್ರೆ ಬಿಟ್ಟಿಲ್ಲ ಅಂದ್ರೆ ಕಣ್ಣಲ್ಲಿ ರಕ್ತ ಬಂದು ನೀರು ಬಂದ್ರೇನು ನಿನ್ ರಕ್ತ ಬರ್ಬೇಕು ಹಂಗೆ ಇಟ್ಕೊಂತೀನಂತ ಬಂದು ಎರಡು ಗಂಟೆ ರಾತ್ರಿ ಇಟ್ಕೊಂಡಿರೋದು. ಅಲಾದ ಬಂದ್ರೇನು ಬಿಡ್ತಾ ಇಲ್ಲ ಅವರು.
ನನ್ನ ಹೆಸರು ಆಯಿಷಾ ಬೇಗಮ್ಮ. ನನಗೆ ಕೊಟ್ಟಿರೋದು ಯಶನಹಳ್ಳಿ ಯಶನಹಳ್ಳಿ.
ಎಚ್ ಎನ್ ಹಳ್ಳಿ
ನಾನು ಹುಟ್ಟಿದ ಹೆಸ್ರು ಮನೆ ಚಿನ್ಸಂದ್ರ. शादी करने को गए जब से भी पंद्रह रोज से अच्छे से बाद पूरे मारती,
ಬೋಲ್
पंद्रह बीस रोज से पूरे भी मारती, गालियाँ देती, कहाँ से लगती तो तू रहने नहीं, तुझे तू हमना नको चले आ सकती माँ।
ಮೂರ್ತಿ ಬಿಡಿ
मुँह की बिंगी अंधी लगले कैंसर लग
कौन कौन मारते
हसीना हुस्ना अम्मा जब नम गंदा हमारे ससुरे भी बढ़ती उन्हें बोल को उन्हें भी छोड़ती, गालियाँ सब जने मारने आती, पूरे दिन मिलती मौला पर ನನ್ನ.
ಮೂಲ
ಸರಿ ಬಿಡಿ.
ನಮ್ಮದು ಚಿನ್ಸಂದ್ರ ಎಚ್ ಎನ್ ಹಳ್ಳಿಗೆ ಮಗಳ ಮಗಳಿಗೆ ಮದುವೆ ಮಾಡಿಕೊಟ್ಟಿದ್ದೀನಿ. ನಾಲ್ಕು ತಿಂಗಳಾಗಿದೆ. ಹೊಡಿಯೋದು ಬಡಿಯೋದು, ಮೂರು ಲಕ್ಷ ತಗೊಂಬ, ನಾಲ್ಕು ಲಕ್ಷ ತಗೊಂಬ ಅಂತ ಟಾರ್ಚರ್ ಕೊಡೋದು. ಆ ಊರಲ್ಲಿ ಏಳೆಂಟು ಸತಿ ಪಂಚಾಯತಿ ನ್ಯಾಯ ಎಲ್ಲ ಮಾಡಿದ್ದೀನಿ. ಆ ನ್ಯಾಯ ಪಂಚಾಯತಿ ಎಲ್ಲ ಮಾಡಿ ಆದಮೇಲೆ ಬೇರೆ ಡಿಬೇಟ್ ಮಾಡಿದ್ವಿ. ಡಿಬೇಟ್ ಮಾಡಿ ಬಿಟ್ಮೇಲೆ ಒಂದು ತಿಂಗಳಿಂದ ಊಟಕ್ಕಿಲ್ದ ಉಪವಾಸ ಎಲ್ಲ ಸಾಯಿಸಿದ್ರು. ಆ ಊರಲ್ಲಿ ವಿಚಾರಿಸಿ ತನಿಖೆ ಮಾಡಿ. ಆ ಊರಲ್ಲಿ ಪಕ್ಕದ ಮನೆ ಹೋಗಿ ಊಟ ತಿಂದ್ರೂ ಬಂದು ಅವ್ರ ಗಂಡ ಹೊಡಿಯೋದು. ಉಪವಾಸ ಇದ್ದ ಆರು ದಿನ ಉಪವಾಸ ಇದ್ದಾರೆ. ಚಿನ್ಸಂದ್ರದಿಂದ ಅವ್ರ ತಾಯಿ ಊಟ ಕಳಿಸಿದ್ದಾರೆ.
ಎರಡು ದಿವಸ ಉಪವಾಸ ಇದ್ವು, ಮೂರನೇ ದಿವಸ ಊಟಕ್ಕೆ ಹೋದ್ರೆ ಅಲ್ಲಿ ಬ ಹೊಡೆದಿದ್ದಾನೆ, ಯಾಕೆ ತಿನ್ಕೊಂಡು ಬಂದಿದ್ ನೀನು ಅಂತ.
ಹೊಡೆದು ಬೇರೆ ಮನೆ ಮೇಲೂ ಟಾರ್ಚರ್ ಕೊಟ್ಟು ಹೊಡಿತಾ ಇರೋದು. ಇವಾಗ ಸುಮ್ಮನೆ ಸುಮ್ಮನೆ ದೆವ್ವ ಐತೆ, ಪಿಸಾಚಿ ಐತೆ, ಚಾಕು ತಗೊಂಡು ತಿನ್ನಕ್ಕೆ ಬರ್ತಾಳೆ, ತನ ತಿನ್ಕೊಳಕ್ಕೆ ಹೋಗ್ತಾಳೆ, ತನ್ನ ಕೈಗಳಿಂದ ಇಂಥ ಸುಳ್ಳು ಇದನ್ನೇ ಮಾಡಿ ಆ ಮಗುಗ ಚಿತ್ರಹಿಂಸೆ ಕೊಟ್ಟು ಹೊಡೆದು ಇದು ಮಾಡಿದ್ರು.
ಹ್ಞೂ, ಏನೇನೋ ಸುಳ್ಳು ಸುಳ್ಳಾಗಿ ಹೇಳ್ತಾನವನು. ಯಾವ್ದು ಇದ್ರಲ್ಲಿ ಕರ್ಕೊಂಡೋಗಿ ತೋರಿಸಿ ಅವ್ರು ಆ ಹುಡುಗಿಗ.
ನಾನು ಬಂದು ಸುಸ್ತಾಗಿದ್ದು ಕರ್ಕೊಂಬಂದು ಹಾಸ್ಪಿಟ್ಲಲ್ಲಿ ನಿನ್ನೆ ಅಡ್ಮಿಟ್ ಮಾಡಿದ್ರು.
ಏನಕ್ಕೋಸ್ಕರ ಆ ಥರ ಹೊಡಿತಾ ಇರೋದು ಅವರು?
ಏನು ಲಂಚ ಇದು, ವರದಕ್ಷಿಣೆ ಇನ್ನೂ ಬೇಕು, ಎರಡು ಮೂರು ಲಕ್ಷ, ನಿನ್ನ ಮಖ ಮೂತಿ ಸುಟ್ಟೆ ಕಣ್ಣದ ಗುಡ್ಡಿ, ನೀನು ನನಗೆ ಸರಿಯಾಗಿ ನಡೆಯಲ್ಲ.
ಹ್ಞೂ, ಎಲ್ಲ ನೋಡೇ ಮಾಡ್ಕೊಂಡು ಹೋಗಿರೋದು ಅವ್ರು.
ಐದಾರು ಸತಿ ಬಂದು ನೋಡಿ ಮೆಚ್ಚಿ ಅವರು ಕರ್ಕೊಂಡು ಮಾಡ್ಕೊಂಡು ಹೋಗಿರೋರು. ಗಂಡನೂ ಬಂದಿಲ್ಲ, ನಮ್ಮ ಮನೆಯಲ್ಲ ಗಂಡ ಬರೋಲ್ಲ, ಅವನು ಬಂದಿಲ್ಲ. ಬಂದು ಎರಡು ಮೂರು ಸತಿ ಬಂದು ನೋಡಿ ಮೆಚ್ಚಿ ಕರ್ಕೊಂಡು ಹೋಗಿ ಮದುವೆ ಮಾಡಿದ್ರು. ನಾವು ಎರಡು ಮೂರು ಸತಿ ಹೋಗಿದ್ವಿ. ಆ ಊರೆಲ್ಲ ತನಿಖೆ ಮಾಡಿದ್ರು.
ಮದುವೆ ಯಾವ ರೀತಿ ಮಾಡ್ತಾರೆ?
ಮದುವೆ ಚೆನ್ನಾಗಿ ಮಾಡಿದ್ವಿ. ಚಿಂತಾಮಣಿ ಎಮ್ ಡಿ.
ಫಂಕ್ಷನ್ ಹಾಲಲ್ಲಿ ಮಾಡಿದ್ದೀನಿ. ಮದುವೆ ಎಲ್ಲ ಎಲ್ಲ ಒಡವೆ ಕೊಟ್ಟಿದ್ದೀನಿ.
ಎಲ್ಲ ಪೆನ್ ಡ್ರೈವ್ ಎಲ್ಲ ಐತೆ, ಯಾರು ಇಟ್ಟಿದ್ದೀವಿ.
ಪೆನ್ ಡ್ರೈವ್ ಇದೆ, ವಿ ಸಿ ಆರ್ ಕ್ಯಾಸೆಟ್ ಇದೆ, ಎಲ್ಲ ಮಾಡಿದ್ದೀನಿ, ಎಲ್ಲ ಇದೆ.